ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರೆಸ್ ಮೀಟ್ ಕರೆದ ಒಂದು ಉದ್ದೇಶ ಏನಪ್ಪಾ ಅಂತಂದ್ರ, ಆ ಮಹಾಲಕ್ಷ್ಮಿ ಮತ್ತು ಏನು ನಮ್ಮ ಕಾಡಸಿದ್ದೇಶ್ವರ ವೃದ್ಧಾಶ್ರಮ ಬನಹಟ್ಟಿ ಮೊಟ್ಟ ಮೊದಲ ಬಾರಿಗೆ ಒಂದು ವೃದ್ಧಾಶ್ರಮವನ್ನ ಓಪನಿಂಗ್ ಮಾಡ್ತಕ್ಕಂತ ನನ್ನ ಆತ್ಮೀಯ ಗೆಳೆಯರ್ತಕ್ಕಂಥ ರಮೇಶ್ ದೊಡ್ಡಮನಿಯವರ ಒಂದು ಟೀಮಿನ ವತಿಯಿಂದ ಏನು ಅಶೋಕ್ ಕಾಲನಿಯಲ್ಲಿ ಇದೇ ಬರುವ ದಿನಾಂಕ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ವೃದ್ಧಾಶ್ರಮವನ್ನ ಅವರು ಓಪನಿಂಗ್ ಮಾಡ್ತಾ ಇದಾರ. ಇದರ ಉದ್ದೇಶ ಏನಪ್ಪಾ ಅಂತಂದ್ರ, ಯಾರು ನಿರ್ಗತಿಕರದಾರ, ಯಾರು ಅನಾಥರದಾರ, ಅವ್ರನ್ನೆಲ್ಲ ಕರೆದುಕೊಂಡು ಬಂದು ಈ ಒಂದು ವೃದ್ಧಾಶ್ರಮದಲ್ಲಿ ಅವ್ರನ್ನ ಇಟ್ಟುಕೊಂಡು ಅವ್ರಿಗೆ ಉಪಚಾರ ಮಾಡುವಂತ ಒಂದು ಗಟ್ಟಿ ನಿರ್ಧಾರ ಮಾಡಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯ ರಮೇಶ್ ದೊಡ್ಡಮನಿ ಅವರಿಗೆ ನಾನು ಈ ಈ ಮುಖಾಂತರ ಅವರಿಗೆ ಒಂದು ಧನ್ಯವಾದನ ಅರ್ಪಿಸ್ತೇನೆ. ಯಾಕಪ್ಪ ಅಂತಂದ್ರೆ ಇಂಥ ಒಂದು ಪ್ರಯತ್ನ ಮಾಡೋದು ಬಹಳ ಎಲ್ಲ ಯುವಕರು ಕಮ್ಮಿ, ಆದ್ರೆ ಇಂಥ ಒಂದು ಇಂಥ ಒಂದು ಗ- ನಿರ್ಧಾರವನ್ನ ಕೈಗೊಂಡು ಮುಂದಿನ ದಿನಮಾನದಲ್ಲಿ ನನಗೆ ಮುಂದಿನ ಜನ ಸ್ಫೂರ್ತಿ ಆಗ್ಲಿ ಅಂತ ಹೇಳಿ ಇಂದು ಒಟ್ ಒ- ಒಳ್ಳೆಯ ನಿರ್ಧಾರ, ಗಟ್ಟಿ ನಿರ್ಧಾರ ತೆಗೆದುಕೊಂಡಂತ ರಮೇಶ್ ದೊಡ್ಡಮನಿ ದೊಡ್ಡಮನಿ ಅವರಿಗೆ ನಾನು ಮೊದಲ ಧನ್ಯವಾದನ ಅರ್ಪಿಸ್ತೇನೆ. ಹಾಗೇನೆ ಆ, ಈ ಹನ್ನೊಂದನೇ ತಾರೀಕಿನ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಎಲ್ಲಾ ಸಂಘಟನೆಯ ಪದಾಧಿಕಾರಿಗಳು ಅವರು ಆಹ್ವಾನ ಮಾಡಿದಾರ. ಎಲ್ಲಾ ಸಂಘಟಕರು ಬಂದು ಅವರಿವರೆನ್ನದೇ ಎಲ್ಲರೂ ಬಂದು ಆತನಿಗೆ ಒಂದು ಹುರುಪನ್ನ ತುಂಬಿ ಆತನ ಬೆನ್ನೆಲುಬಿಗೆ ನಾವು ಇದೀವಿ ಅಂತ ಹೇಳಿ ಆತನಿಗೆ ಒಂದು ಪ್ರೋತ್ಸಾಹ ನಾವು ಕೊಡ್ಬೇಕಾಗೈತಿ. ನಾವೆಲ್ಲರೂ ಕೂಡಿ ಆತನ ಬೆನ್ನ ಹಿಂದೆ ಇದೀವಿ ಅಂತ ಹೇಳಿ ನಾವು ಹೇಳ್ತಾ ನಮ್ಮೆಲ್ಲರನ್ನ ಕರೆಸಿ ಈ ಪ್ರೆಸ್ ಮೀಟ್ ಮಾಡಿದಂತ ಎಲ್ಲರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದನ ಅರ್ಪಿಸ್ತೀನಿ.
ನಮಸ್ಕಾರ, ಜೈ ಭೀಮ್. ಇವತ್ತು ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ಗ್ರಾಮದಲ್ಲಿ ರುದ್ರ ಆಶ್ರಮ, ಅದು ಭೀಮ್ ಆರ್ಮಿ ಸಂಘಟನೆಯಿಂದ. ಯಾಕಂದ್ರೆ ಈ ದೇಶದಲ್ಲಿ ಎಷ್ಟೋ ಮಂದಿ ಕೋಟ್ಯಾಂತರ ರೂಪಾಯಿ ಗಳಿಸಿದಾರ ಅದಾರು, ಕೋಟ್ಯಾಂತರ ರೂಪಾಯಿ ಆಸ್ತಿಗಾರ ಅದಾರ. ಒಬ್ರು ಒಂದು ಈ ರುದ್ರ ಆಶ್ರಮ ತೆಗಿಬೇಕನ್ನೋದು ನಮ್ಮ ಯಾರ ತಲೆಯಾಗೂ ಬಂದಿಲ್ಲ. ಆದ್ರೂ ಭೀಮ್ ಆರ್ಮಿ ಸಂಘಟನೆಯ ತಾಲೂಕು ಅಧ್ಯಕ್ಷ ರಮೇಶ್ ದೊಡ್ಡಮನಿಯವರು ಇಲ್ಲಿ ನಮ್ಮ ಬನಹಟ್ಟಿಯಲ್ಲಿ ಒಳ್ಳೆಯ ಉದ್ದೇಶದಿಂದ ಯಾರೋ ಒಬ್ಬೊಬ್ರು ತಾಯಿ ತಂದೆನ ಬಿಟ್ಟಿರ್ತಾರೋ, ತಾಯಿ ತಂದೆ ಇದ್ದರು ಸುದಕ್ಕ ಎಷ್ಟೋ ಮಂದಿ ಅನಾಥರಾಗಿ ಬೀದ್ಯಾಗ ರೋಡ್ನ್ಯಾಗ ಬಿದ್ದು ಎಲ್ಲೋ ಏನೋ ಅನಾಥಾಗಿ ಸಾಯ್ತಿರ್ತಾರ. ಅಂತಾರನ್ನ ತಂದು ಇಲ್ಲಿ ಸಾಕುವಂತ ಕೆಲಸ ಮಾಡತ್ತಾರಲ್ಲ ಭೀಮ್ ಆರ್ಮಿ ಸಂಘಟನೆಯಿಂದ, ಅದೊಂದು ಹೆಮ್ಮೆ ವಿಷಯ ಎಲ್ಲರಿಗೂ. ಯಾಕಂದ್ರೆ ಇಂಥ ರಮೇಶ್ ಅವರಿಗೆ ನಾ ಯಾಕೆ ಹೇಳ್ತೇನಂದ್ರೆ, ಇಂಥ ನೇಮ್ ಇಂಥ ಇಂಥ ಸಂಘಟನೆದಾಗ ಇಂಥವ್ರು ಇರಿದ್ರು ಅಂದ್ರೆ ಎಷ್ಟೋ ಅನಾಥ ಮಕ್ಕಳು, ಎಷ್ಟೋ ಅನಾಥ ತಾಯಿ ತಂದೆ ಇಲ್ಲದಾರದು ಮಕ್ಕಳಿದ್ದು ಯಾ ಇದು ಏನೂ ಇಲ್ಲ ಇರ್ತಾರಲ್ಲ, ಅಂತವ್ರಿಗೆ ಎಷ್ಟೋ ತ- ಇವ ತಾಯಿ ತಂದೆಯಾಗಿ ನೋಡುವಂತ ಕೆಲಸ ಮಾಡತ್ತ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ. ಅದಕ್ಕಾಗಿ ನಮ್ಮ ಸಂಘಟನೆ ಅಂತಂದ್ರ ನಮ್ಮ ಸಮಾಜ ಆಗ್ಲಿ, ಇಡೀ ನಮ್ಮ ಬಾಗಲಕೋಟೆ ಜಿಲ್ಲಾ ಭೀಮ್ ಆರ್ಮಿ ದಲಿತ ಸಂಘಟನೆಗಳು ಎಟ್ಟದವಲ್ಲ, ನಾಳೆ ಇಪ್ಪತ್ತೊಂದನೇ ತಾರೀಕು, ಸಾರಿ, ಹನ್ನೊಂದು ಒಂಬತ್ತು ಅದು ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಅಂದ ಎಲ್ಲಾರು ಬಂದು ಇಲ್ಲಿ ಮುಂಜಾನೆ ಎಲ್ಲಾ ಸಂಘಟನೆದಾರರು, ಎಲ್ಲಾ ಲೀಡರ್ಗಳು ಬರತಾರು, ಎಷ್ಟೋ ರಾಜಕಾರಣಿ, ಎಷ್ಟೋ ಮಠದ ಸಮಗಳನ್ನು ಬರತಾರು. ಇದನ್ನ ಯಶಸ್ವಿಯಾಗಿ ಇದನ್ನ ಎಲ್ಲ ಮಾಡಿಕೊಡ್ಬೇಕಂತ ಎಲ್ಲಾರನು ಈ ತಾಲೂಕಾ ಜಿಲ್ಲಾ ಮ- ಎಲ್ಲಾ ಸಂಘಟನೆದಾರನ್ನ ಕೇಳ್ಕೊತೀನಿ. ಜೈ ಭೀಮ್, ಜೈ ಬುದ್ಧ, ಜೈ ಬಸವ.
ಅಂದರೆ ಬನಹಟ್ಟಿ ನಗರದಲ್ಲಿ ಪ್ರಥಮ ಬಾರಿಗೆ ವೃದ್ಧಾಶ್ರಮವನ್ನು ಹಮ್ಮಿ ಆ, ಉದ್ಘಾಟನಾ ಸಮಾರಂಭ ಮಾಡಲಾಗಿದೆ. ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಉದ್ಘಾಟನಾ ಸಮಾರಂಭ ಇರುತ್ತದೆ. ಎಲ್ಲ ಗಣ್ಯಾತಿ ಗಣ್ಯಗಳು ಆಗಮಿಸಲಿದ್ದಾರೆ. ತಾವು ತಮ್ಮ ಸಂಘಗಳೊಂದಿಗೆ ಆಹ್ವಾನ ಮಾಡಿದ್ದೀವಿ. ಎಲ್ಲ ಸಂಘದ ಪರವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಓವರ್.